ಹಾಯ್, ನಮಸ್ತೆ, very good morning, welcome back to my channel. Friends, ಇವತ್ತೊಂದು ಹೆಲ್ದಿ ಬ್ರೇಕ್ಫಾಸ್ಟ್, ಅಂದರೆ ಬೇಗನೆ ಫಾಸ್ಟಾಗಿ ಮಾಡುವಂಥ ಒಂದು ಹೆಲ್ದಿ ಬ್ರೇಕ್ಫಾಸ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಎಗ್ ಸ್ಯಾಂಡ್ವಿಚ್ ಮಾಡೋದು ಹೇಗೆ ಅಂತ ಸುಲಭ ರೀತಿಯಲ್ಲಿ. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ. ಅದು ಹೆಲ್ತಿಗೂ ಒಳ್ಳೆಯದಾನೆ, ಎಗ್ಗು ಮಕ್ಕಳಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಹಾಗಾಗಿ ಮಾರ್ನಿಂಗ್ ಟೈಮ್ ಬ್ರೇಕ್ಫಾಸ್ಟು ಫಾಸ್ಟಾಗಿ ಮಾಡಲಿಕ್ಕೆ ಅಥವಾ ಇಮಿಡಿಯೇಟ್ ಆಗುತ್ತೆ ಬೇಗನೆ. ಸೊ ಅದು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನಂತರ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆ ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you. Friends, ಸ್ಯಾಂಡ್ವಿಚಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು, ನಾನು ಮೀಡಿಯಮ್ ಸೈಜ್ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆನಂತರ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಮೀಡಿಯಮ್ ಸೈಜಿನ ಒಂದು ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನು ನಮಗೆ ಸ್ಯಾಂಡ್ವಿಚ್ ಮಾಡಬೇಕಾಗಕ್ಕೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂಥದ್ದು. ಇದಕ್ಕೆ ಫ್ರೆಂಡ್ಸ್, ಇವಾಗ ಹಸಿ ಮೆಣಸ್ಕಾಯಿ ನಾನು ಕಟ್ ಮಾಡಿ ಇಟ್ಕೊಂಡಂಥ ಹಸಿ ಮೆಣಸ್ಕಾಯಿನ ಹಾಕ್ತಾಯಿದ್ದೀನಿ. ಜೊತೆಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಏನಿತ್ತು ಅದನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಕಟ್ ಮಾಡ್ಕೊಂಡಿದ್ದೆಲ್ಲ, ಸೊ ಟೊಮೆಟೊ ಮೀಡಿಯಮ್ ಸೈಜು, ನಿಮಗೆ ಎಷ್ಟು, ನೀವು ಮನೇಲಿ ಎಷ್ಟು ಜನ ಇದ್ದೀರ ಅದ್ರ ಮೇಲೆ, ಕ್ವಾಂಟಿಟಿ ಮೇಲೆ ನೀವು ಕ್ವಾಲಿಟಿಗಳನ್ನ ತೊಗೊಳ್ಬೋದು. ಎಷ್ಟು ಬೇಕು ಅಷ್ಟನ್ನು ನೀವು ಟೊಮೆಟೊ ಆಗಿರ್ಬೋದು, ಈರುಳ್ಳಿ, ಮೆಣಸಿನ್ಕಾಯಿನ ತೊಗೊಳ್ಬೋದು. ಸೊ ನಂತರ ನಾನು ಟೊಮೆಟೊ ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಒಂದು ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು, ಅಂದರೆ ಜಸ್ಟ್ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಇವಾಗ ಒಂದು ನಾನು ತೊಗೊಂಡಿದ್ದೀನಿ ಏನು ಬ್ರೆಡ್ ಪೀಸ್ ತೊಗೊಂಡಿದ್ದೀನಿ. ಇದನ್ನು ನಾವು ಒಂದು ಸ್ಕ್ವಯರ್ ಏನು ನಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಡಿಸೈನ್ ಮಾಡಿಕೊಂಡು ಸ್ಯಾಂಡ್ವಿಚನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಜಸ್ಟ್ ಇಲ್ಲಿ ನೋಡಿ, ಜಸ್ಟ್ ಇದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲಿ ಓಪನ್ ಮಾಡಿಕೊಂಡು ಇದನ್ನು ಕಾವಲಿಯಲ್ಲಿ, ಅಂದರೆ ನಾವು ಏನು ದೋಸೆ ಕಲ್ಲು ಅಥವಾ ಏನಿರುತ್ತೆ ಅದರಲ್ಲಿ ನೀವು ಇದನ್ನು ಬಿಸಿ ಮಾಡಿಕೊಂಡು ಇದರೊಳಗಡೆ ಅದನ್ನು ಸೇರಿಸಬಹುದು. ಫ್ರೆಂಡ್ಸ್, ಇಷ್ಟು ಇದನ್ನು ನೀಟಾಗಿ ಈ ಥರ ಬಿಸಿ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ತುಪ್ಪ ಅಥವಾ ಏನು ಹೇಳ್ತಾರೆ, ತುಪ್ಪ ಅಥವಾ ಬೆಣ್ಣೆಯಲ್ಲಿ ಯೂಸ್ ಮಾಡ್ಕೋಬೋದು. ನಾನು ಇರಲಿಲ್ಲ, ಹಾಗಾಗಿ ನಾನು ತೆಂಗಿನೆಣ್ಣೆಯಲ್ಲಿ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನೀವೇನು ಮಾಡ್ತೀರಿ ಇವಾಗ ಅಂತಂದರೆ, ನಾವು ಕಲಸಿಟ್ಟಿರ್ಕೊಂತಹ ಏನು ಮಿಕ್ಸ್ ಮಾಡಿಟ್ಕೊಂಡಿದ್ದೀವಿ ಮೊಟ್ಟೆದು, ಅದನ್ನು ನೀವು ಜಸ್ಟು ಈ ಥರ ಯೂಸ್ ಮಾಡ್ಕೊಂಡು ಹಾಕ್ಬೋದು. ನೋಡಿ, ಈ ಥರ ಹಾಕ್ಕೊಳ್ಬೋದು. ಈ ಥರ ಹಾಕ್ಕೊಂಡು ಇದು ಮಾಡಿಕೊಡ್ತೀನಿ. ಈ ಥರ ಹಾಕ್ಕೊಂಡು ಜಸ್ಟ್ ಅದನ್ನು ಈ ಜಸ್ಟ್ ನಾವು ಏನು ಕಟ್ ಮಾಡ್ಕೊಂಡಿರ್ತೀವಿ ಆ ಪೀಸನ್ನು ಜಸ್ಟ್ ಇದಕ್ಕೆ ಈ ಥರ ಇಟ್ಕೊಂಡ್ರೆ ಆಯಿತು, ಇಷ್ಟೇ. ಇದಾದ ನಂತರ ನೀವು ಅದನ್ನ ಬೇಯಿಸ್ಕೊಳ್ಬೇಕಾಗತ್ತೆ, ಮೀಡಿಯಮ್ ಇದರಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ಅದರೊಳಗೆ ಹಾಕಿದ್ದೆ ಅಲ್ವಾ, ಇದರೊಳಗಡೆ ಇದೆ ಎಗ್ದು. ಸೊ ಜಸ್ಟ್ ಇಷ್ಟೇ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದರೆ ಸೊ ಎಗ್ದು egg sandwich ready ಆಗುತ್ತೆ. ಸಿ. ಇಷ್ಟ ಆಯ್ತಾ? ಓ, ಓಕೆ ಬಂಗಾರಿ, ಓಕೆ, ಸರಿ ಕೂತ್ಕೊಳ್ಳಿ. ವೆರಿ ನೈಸಾ? ಸ್ಯಾಂಡ್ವಿಚ್ ಇಷ್ಟ ಆಯ್ತಾ? ಓಕೆ, ತಿನ್. ಅಲ್ಲಿ ಸ್ಯಾಂಡ್ವಿಚ್ ರೆಡಿ ಫ್ರೆಂಡ್ಸ್. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದು ನಂದು. ಆ್ಯಕ್ಚುಲಿ ಇದು ಹೆಲ್ದಿನೇ, ಯಾಕಂತಂದರೆ ಇದು ಬಂದ್ಬಿಟ್ಟು ಎಗ್ ಹಾಕ್ಬಿಟ್ಟು ಮಾಡಿರೋಂಥ ಸ್ಯಾಂಡ್ವಿಚು. ಸೊ ತಿಂತಾ ಇದ್ದೀನಿ.
ಅರೆ ವಾ, ಈ ಜಾಗದಲ್ಲಿ ನಿಂತ್ಕೊಂತು. ಅರೆ ವಾ, ಎಷ್ಟು ದೊಡ್ಡ ನಗರ ಇದು.
ಸೂಪರ್ ಟೇಸ್ಟ್.
ಈ ನಗರದಲ್ಲಿ ಅವರು ಎಲ್ಲಿರಬಹುದು? ಇಲ್ಲಿದ್ದಾರಾ? ಇದೊಂದು ತುಂಬಾ ದೊಡ್ಡ ಮನೆ ಅನ್ಸುತ್ತೆ. ಇವರು ತುಂಬಾ ದೊಡ್ಡ ಕೋಟ್ಯಾಧೀಶ್ವರಿರ್ಬೋದು.
ಇನ್ವಿಸಿಬಲ್ ಆಗಿ ಕೆಳಗಡೆ ಹೋಗ್ತೀನಿ.
ಅಯ್ಯೋ, ನನ್ ಮಾತು ಕೇಳಿ. ಅಯ್ಯೋ, ಅಯ್ಯೋ. ನೋಡಿ, ಇದೊಂದು ಗಿಡಮೂಲಿಕೆ, ಇದು ತುಂಬಾ ಬೆಲೆ ಬಾಳುತ್ತೆ. ಏನಾದ್ರೂ ಕೊಡಿ ದಯವಿಟ್ಟು.
ನಾನು ತಪ್ಪು ತಿಳ್ಕೊಂಡು.